ಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜೀವಿ ಶಾರದೆ ಸಕಲ ಜೀವಿಗಳ ರಕ್ಷಿಪಳೆಂದು ಬೇಡಿಹೆ ನಾ ಬಂದು ನಿನ್ನ ಚಾರುಮತಿಯೊಳೆನ್ನ ಸಲಹು ಎಮ್ಮನು ಶ್ರುತವಾರಿಧಿ ಸರಸ್ವತಿ ತಾಯಿ, ಶ್ರುತವಾರಿಧಿ ಸರಸ್ವತಿ ತಾಯಿ.
Ladies and gentlemen, I will
8 Shantisagar ಮಹಾರಾಜರ ಪ್ರತಿಮೆ ಪ್ರತಿಷ್ಠಾಪನೆಯ ಅನಾವರಣ ಹಾಗೆ ನಾಲ್ಕನೇ ಬೆಟ್ಟದ ಪದನಾಮ ಇದೀಗ ಗೌರವಾನ್ವಿತ ಮಹಾಮಹಿಮ ಉಪರಾಷ್ಟ್ರಪತಿಗಳು ಸಿಪಿ ರಾಧಾಕೃಷ್ಣನ್ ಸರ್ ಅವರು ಹಾಗೆ ಗೌರವಾನ್ವಿತ ರಾಜ್ಯಪಾಲರು ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಸರ್ ಅವರು ಹಾಗೂ ವೇದಿಕೆಯ ಎಲ್ಲ ಗಣ್ಯಮಾನ್ಯ ಅತಿಥಿಗಳು ಅನಾವರಣವನ್ನುಗೊಳಿಸಿ ಪ್ರತಿಮೆಗೆ ಪುಷ್ಪಾರ್ಚನೆಯನ್ನ ನೆರವೇರಿಸ್ತಾ ಇದ್ದಾರೆ.
ಅದೇ ರೀತಿಯಾಗಿ ನಾಲ್ಕನೇ ಬೆಟ್ಟದ ಹೆಸರು ಇದೀಗ ಅನಾವರಣ ಆಗ್ತಾ ಇದೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಶ್ರವಣಬೆಳಗೊಳ ಕ್ಷೇತ್ರದ ನಾಲ್ಕನೇ ಬೆಟ್ಟ ಶಾಂತಿಗಿರಿ, ಶಾಂತಿಗಿರಿ ಬೆಟ್ಟದ ಇದೀಗ ನಾಮಕರಣ ಅನಾವರಣ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬೃಹತ್ ಶಿಲಾಶಾಸನ ಉದ್ಘಾಟನೆಯನ್ನ, ಅನಾವರಣವನ್ನ ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರಾಗಿರುವಂತಹ ಎಚ್.ಡಿ. ಕುಮಾರಸ್ವಾಮಿ ಅವರು ನೆರವೇರಿಸ್ತಾ ಇದ್ದಾರೆ. ಶಾಂತಿಗಿರಿ ಬೆಟ್ಟದ ನಾಮಕರಣ ಆಗಿದೆ. ಅದೇ ರೀತಿಯಾಗಿ ಆಚಾರ್ಯ ಶ್ರೀ 108 ಶಾಂತಿಸಾಗರ ಮಹಾರಾಜರ ಶಿಲಾಶಾಸನದ ಅನಾವರಣವನ್ನು ಕೂಡ ಈಗ ನಡೆಸಲಾಗ್ತಾ ಇದೆ. ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರು, ಮಾಜಿ ಸಿಎಂ ಆಗಿರುವಂತಹ ಎಚ್.ಡಿ. ಕುಮಾರಸ್ವಾಮಿ ಅವರು ಆಚಾರ್ಯ ಶ್ರೀ 108 ನೀಡಲಾಗಿದೆ.